ಜೈ ರಾಮಕೃಷ್ಣ. ನಮಸ್ತೆ. ಸ್ವಾಮಿ ವಿವೇಕಾನಂದರ ಪತ್ರಮಾಲೆ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಪತ್ರ ಹದಿನೈದು, ಶ್ರೀ ಪ್ರಮದದಾಸ್ ಮಿತ್ರರಿಗೆ. ಭಗವಂತನಿಗೆ ಜಯವಾಗಲಿ. ಘಾಜಿಪುರ, ಹತ್ತೊಂಬತ್ತನೇ ಫೆಬ್ರವರಿ ಸಾವಿರದ ಎಂಟುನೂರ ತೊಂಬತ್ತು. ಪ್ರಿಯ ಮಹಾಶಯರೇ, ನಾನು ಸೋದರ ಗಂಗಾಧರನಿಗೆ ಅವನ ಅಲೆದಾಟವನ್ನು ನಿಲ್ಲಿಸಿ ಎಲ್ಲಿಯಾದರೂ ಒಂದು ಕಡೆ ನೆಲೆಯೂರಿ ನಿಲ್ಲುವಂತೆಯೂ, ಅವನು ಟಿಬೆಟ್ಟಿನಲ್ಲಿ ಸಂದರ್ಶಿಸಿದ ಹಲವು ಬಗೆಯ ಸಾಧುಗಳು ಅವರ ರೀತಿ ವರ್ತನೆಗಳ ವಿಷಯವಾಗಿ ನನಗೆ ವಿಶದವಾಗಿ ತಿಳಿಸುವಂತೆಯೂ ಬರೆದಿದ್ದೆ. ಅವನಿಂದ ಬಂದ ಉತ್ತರವನ್ನೂ ಈ ಕಾಗದದೊಡನೆಯೇ ಇಟ್ಟಿದ್ದೇನೆ. ಸೋದರ ಕಾಳಿ ಅಂದರೆ ಸ್ವಾಮಿ ಅಭೇದಾನಂದರು ಹೃಷಿಕೇಶದಲ್ಲಿ ಮರಳಿ ಮರಳಿ ಜ್ವರಕ್ಕೆ ತುತ್ತಾಗುತ್ತಿದ್ದಾನೆ. ನಾನು ಅವನಿಗೆ ತಂತಿಯನ್ನು ಕಳುಹಿಸಿದ್ದೇನೆ. ಆ ತಂತಿಯ ಉತ್ತರದಿಂದ ಅವನಿಗೆ ನನ್ನ ಅವಶ್ಯಕತೆ ಇದೆ ಎಂದು ಕಂಡು ಬಂದಲ್ಲಿ ನಾನು ಇಲ್ಲಿಂದ ನೇರವಾಗಿ ಹೃಷಿಕೇಶಕ್ಕೆ ಹೋಗಲೇಬೇಕಾಗುವುದು. ಹಾಗಿಲ್ಲದಿದ್ದಲ್ಲಿ ಇನ್ನು ಒಂದೆರಡು ದಿನಗಳಲ್ಲೇ ನಾನು ನಿಮ್ಮಲ್ಲಿಗೆ ಬರುತ್ತೇನೆ. ನಾನು ಈ ಮಾಯೆಯ ಬಲೆಯನ್ನು ನೇಯುತ್ತಿರುವುದನ್ನು ನೋಡಿ ನೀವು ನಗಬಹುದು. ಅದೇನೋ ನಿಸ್ಸಂದೇಹವಾಗಿ ಸತ್ಯವಾದ ವಿಷಯ. ಆದರೆ ಕಬ್ಬಿಣದ ಸರಪಳಿಯೂ ಇದೆ, ಬಂಗಾರದ ಸರಪಳಿಯೂ ಇದೆ. ಎರಡನೆಯದರಿಂದ ಹೆಚ್ಚಾಗೆ ಶುಭವುಂಟಾಗುವುದು. ಎಲ್ಲ ಶುಭವನ್ನೂ ಸಂಗ್ರಹಿಸಿಯಾದ ಮೇಲೆ ಅದು ತಾನಾಗಿಯೇ ಕಳಚಿ ಬೀಳುವುದು. ನನ್ನ ಆಚಾರ್ಯರ ಮಕ್ಕಳ ಸೇವೆಯೇ ನನ್ನ ಪರಮೋತ್ಕೃಷ್ಟವಾದ ಗುರಿ. ಕೇವಲ ಈ ವಿಷಯದಲ್ಲಿ ಮಾತ್ರ ನಾನು ಮಾಡಬೇಕಾದ ಸ್ವಲ್ಪ ಕರ್ತವ್ಯ ಉಳಿದಿದೆ ಎಂದು ಭಾಸವಾಗುವುದು. ಬಹುಶಃ ನಾನು ಸೋದರ ಕಾಳಿಯನ್ನು ಅಲಹಾಬಾದಿಗಾಗಲಿ ಸೋದರ ಕಾಳಿಯನ್ನು ಅಲಹಾಬಾದಿಗಾಗಲಿ ಅಥವಾ ಮತ್ತಾವುದಾದರೂ ಅನುಕೂಲವಾದ ಸ್ಥಳಕ್ಕಾಗಲಿ ಕಳುಹಿಸಿಕೊಡಬಹುದು. ಬಹುಶಃ ನಾನು ಸೋದರ ಕಾಳಿಯನ್ನು ಅಲಹಾಬಾದಿಗಾಗಲಿ ಅಥವಾ ಮತ್ತಾವುದಾದರೂ ಅನುಕೂಲವಾದ ಸ್ಥಳಕ್ಕಾಗಲಿ ಕಳುಹಿಸಿಕೊಡಬಹುದು. ನನ್ನ ನೂರಾರು ತಪ್ಪುಗಳನ್ನು ನಿಮ್ಮ ಪಾದದಲ್ಲಿ ಅರ್ಪಿಸಿರುವೆ. ನಿಮ್ಮ ಮಗನೆಂದು ನನ್ನನ್ನು ಕಂಡು ನಿಮ್ಮಲ್ಲಿ ಶರಣಾದ ನನಗೆ ತಕ್ಕ ಶಿಕ್ಷಣವನ್ನು ಕೊಡಿ. ನಿಮ್ಮ ವಿವೇಕಾನಂದ. ಧನ್ಯವಾದಗಳು. ಮುಂದುವರಿದ ಪತ್ರಮಾಲೆ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.